ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ 136ರ PROMO. ಅಮ್ಮ, ಹುಡುಗಿಗೆ ತುಂಬ ವೀಕ್ನೆಸ್ ಆಗ್ತಾ ಇದೆ. ಎಲೆಯಿಂದ ಸ್ವಲ್ಪ ಪಾಯಸ ತೆಗೆದು ಅವಳ ಬಾಯಿಗೆ ಇಡ್ತೀಯಾ? ವೇದಾಂತ್ ತಾಯಿಯ ಬಳಿ ಹೇಳಿದ. ಸನ್ನಿಧಿ ಬಿದ್ದು ಹೋಗದಂತೆ ಅವಳನ್ನು ಗಟ್ಟಿಯಾಗಿ ಹಿಡಿದುಕೊಂಡ ವೇದಾಂತ್. ಅವಳು ಹಾಗೆ ಅವನ ತೋಳಿಗೆ ಒರಗಿಕೊಂಡಳು. ಕುಸುಮಾ ಅವರು ವೇದಾಂತ್ನ ಬಾಳೆ ಎಲೆಯಲ್ಲಿದ್ದ ಪಾಯಸವನ್ನು ತೆಗೆದು ಅವಳ ಬಾಯಿಗಿಟ್ಟರು. ಇದೆಲ್ಲವನ್ನು ಗಮನಿಸುತ್ತಿದ್ದ ಅರ್ಚಕರ ಪತ್ನಿ ಸಾವಿತ್ರಮ್ಮನವರು, ಕುಡಿಯೋಕೆ ಸುಲಭ ಆಗಲಿ, ನಾನೊಂದು ಗ್ಲಾಸಲ್ಲಿ ಹಾಕಿ ಸ್ಪೂನ್ ಹಾಕಿ ಕೊಡ್ತೀನಿ ಎಂದು ಅಡುಗೆ ಮನೆಗೆ ಧಾವಿಸಿದರು. ಸ್ವಲ್ಪ ಸ್ವಲ್ಪವೇ ಆಹಾರ ಒಳಗೆ ಹೋಗುತ್ತಿರಲು ಸಾನು ತುಸು ಚೇತರಿಸಿಕೊಂಡಳು. ನಾನಾಗಲೇ ನಿಮ್ಮ ಹತ್ರ ಹೇಳಿದೆ, ದೇವಸ್ಥಾನಕ್ಕೆ ಇವಳನ್ನು ಕರ್ಕೊಂಡು ಹೋಗೋದು ಬೇಡ ಅಂತ. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಬಂದವಳನ್ನು ದೇವಸ್ಥಾನದ ಹೊರಗೆ ಬಿಸಿಲಿನಲ್ಲಿ ನಿಲ್ಲಿಸಿ ತುಂಬ ಆಯಾಸ ಮಾಡಿಕೊಂಡಿದ್ದಾಳೆ. ಪತಿಯನ್ನು ನಯವಾಗಿ ಆಕ್ಷೇಪಿಸಿದರು ನಳಿನಿ. ಸನ್ನಿಧಿ ಈಗ ಕಣ್ಣು ಬಿಟ್ಟು ತನಗೆ ಆಶ್ರಯ ನೀಡಿದಾತನನ್ನು ನೋಡುತ್ತಾ ನಿಂತಿದ್ದಳು. ಅವಳ ದೇಹದ ಭಾರ ಪೂರ್ತಿ ಅವನ ಮೇಲಿತ್ತು. ಅವನ ಬಿಸಿ ಉಸಿರು ಅವಳ ಮುಖಕ್ಕೆ ರಾಚುತ್ತಿತ್ತು. ಅವನ ಹಿಡಿತದಲ್ಲಿ ಅವಳಿಗೆ ಬೆಚ್ಚನೆಯ ಆಶ್ರಯ ಸಿಕ್ಕಂತಾಗಿ ಅವನ ಹರವಾದ ಎದೆಯಲ್ಲಿ ತಲೆ ಇಡಬೇಕೆನಿಸಿತು. ಆದರೆ ಅಲ್ಲಿ ತುಂಬ ಜನರಿದ್ದರಲ್ಲ, ಅವರ ಮುಂದೆ ಸಂಕೋಚವಾಯಿತು ಅವಳಿಗೆ. ಅವಳು ಗರ್ಭಿಣಿ ಎಂದು ಆ ದಂಪತಿಗಳು ಹೇಳುವಾಗ ವೇದಾಂತ್ಗೂ ಕೇಳಿಸಿತ್ತು. ಅಂದರೆ ತನ್ನ ಸಾನು ಮತ್ತೆ ಗರ್ಭಿಣಿಯಾಗಿದ್ದಾಳೆ. ಅವಳನ್ನೀಗ ಹೂವಿನಂತೆ ನೋಡಿಕೊಳ್ಳಬೇಕು. ತಾನೇ ಅವಳನ್ನು ವೈದ್ಯರ ಬಳಿ ಕರೆದೊಯ್ದು ಚೆಕಪ್ ಮಾಡಿಸಬೇಕು. ವೇದಾಂತ್ನ ಒಂದು ಕೈ ಅವಳ ಸೊಂಟದ ಸುತ್ತ ಇತ್ತಲ್ಲ, ಅವಳ ಹೊಟ್ಟೆಯಲ್ಲಿ ಮತ್ತೆ ತನ್ನ ಕಂದ ಎಂದಂದುಕೊಂಡಾಗ ಅವನ ಮೈಯಲ್ಲಿ ಆನಂದಲಹರಿ ಉಕ್ಕಿ ಹರಿದಿತ್ತು. ವೇದಾಂತ್ಗೆ ಈಗ ಅವನು ಕಳೆದುಕೊಂಡ ಅಪೂರ್ವ ನಿಧಿ ಸನ್ನಿಧಿ ಸಿಕ್ಕಿದ್ದಳು. ಅವನಿಗೀಗ ಅವಳು ಬೇಕೇ ಬೇಕು. ಅವಳ ಹೊರತಾಗಿ ಇನ್ನೇನೂ ಬೇಕಾಗಿರಲಿಲ್ಲ. ಅವನು ಯಾರ ಮಾತನ್ನು ಯಾವ ಮಾತನ್ನು ಕೇಳಲು ತಯಾರಿಲ್ಲ. ಸನ್ನಿಧಿಯ ಬಗ್ಗೆ ವೇದಾಂತ್ ಅಷ್ಟು ಉತ್ಕಂಠಿತನಾಗಿದ್ದ. ಹಾಗಾದರೆ ಆ ವೃದ್ಧ ದಂಪತಿಗಳು ಅವಳನ್ನು ಬಿಟ್ಟುಕೊಡುವರೇ?